ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ನಮ್ಮ Camera Kannu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸಿಂಪಲ್ಲಾಗಿ ಕೇವಲ ನಾಲ್ಕರಿಂದ ಐದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಪೊಟ್ಯಾಟೊ ಸ್ನ್ಯಾಕ್ನ ಪ್ರಿಪೇರ್ ಮಾಡೋದು ಹೇಗೆ ಅಂತ ನೋಡೋಣ. ಪೊಟ್ಯಾಟೊ ಕಾಯಿನ್ಸ್ ಮಾಡೋದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಬೇಯಿಸಿದ ಆಲೂಗೆಡ್ಡೆ ಎರಡು, ಎರಡು ಸ್ಪೂನ್ ಕಾರ್ನ್ಫ್ಲೋರ್, ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಣಸಿನ ಪುಡಿ ಅರ್ಧ ಸ್ಪೂನ್. ಈಗ ಪೊಟ್ಯಾಟೊ ಸ್ನ್ಯಾಕ್ ಮಾಡುವ ವಿಧಾನ ನೋಡೋಣ. ಮೊದಲೇ ಬೇಯಿಸಿಟ್ಕೊಂಡಿರೋ ಆಲೂಗೆಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇದಕ್ಕೆ ಎರಡು ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಸ್ಪೂನ್ ಮೆಣಸಿನ ಪುಡಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಕಲಸಿದ ನಂತರ ನಾನಿವಾಗ ಹೇಗೆ ತೋರಿಸ್ತಾ ಇಲ್ಲ, ಈ ಥರ ಸಾಫ್ಟ್ ಡೋ ರೆಡಿ ಆಗುತ್ತೆ. ಇದರಿಂದ ನೀವು ಕಾಯಿನ್ಸ್ನ ಮಾಡ್ಕೋಬೋದು. ಈಗ ರೆಡಿ ಇರೋ ಹಿಟ್ಟಿಂದ ಕಾಯಿನ್ಸ್ ರೀತಿ ಶೇಪ್ಸ್ ಮಾಡಿ ತಟ್ಟೆಯಲ್ಲಿ ಜೋಡಿಸ್ಕೊಳ್ಳಿ. ನಂತರ ಕಾದ ಎಣ್ಣೆಯಲ್ಲಿ ಎಲ್ಲ ಪೊಟ್ಯಾಟೊ ಕಾಯಿನ್ಸ್ನು ಫ್ರೈ ಮಾಡಿ. ಈಗ ಕ್ರಿಸ್ಪಿ ಪೊಟ್ಯಾಟೊ ಕಾಯಿನ್ಸ್ ರೆಡಿಯಾಗಿದೆ. ಇದನ್ನು ಸಂಜೆ ಟೈಮ್ ಸ್ನ್ಯಾಕ್ಸ್ಗೆ ಅಥವಾ ಯಾವ್ದಾದ್ರು ಪಾರ್ಟೀಸ್ಗೆ ಸ್ನ್ಯಾಕ್ಸ್ ಆಗಿ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ಥರದ ರೆಸಿಪೀಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.